ವಿಶ್ವೇಶಲಿಂಗಸಂಭೂತಂ ವಿಶ್ವವಿದ್ಯಾವಿಬೋಧಕಂ ವಿಶ್ವವಂದ್ಯಂ ಸದಾ ವಂದೇ ವಿಶ್ವಾರಾಧ್ಯಂ ಜಗದ್ಗುರುಂ. ಪ್ರತಿಯೊಬ್ಬ ಮನುಷ್ಯನ ಬದುಕಿನೊಳಗೆ dharma ಮತ್ತು ಆಧ್ಯಾತ್ಮ ಇವುಗಳು ಅತ್ಯಂತ ಮಹತ್ವಪೂರ್ಣವಾದವುಗಳು. ಹಾಗೆ ನಾವೇನಾದರೊಂದು ಭವ್ಯವಾಗಿರ್ತಕ್ಕಂಥ ಭವನವನ್ನು ನಿರ್ಮಾಣ ಮಾಡಬೇಕಾದ್ರೆ ಅದಕ್ಕೆ ಭದ್ರವಾಗಿರ್ತಕ್ಕಂಥ ಅಡಿಪಾಯವನ್ನು ನಾವೆಲ್ಲ ಹಾಕ್ತೀವಿ. ಅದಕ್ಕೆ ನೀವೆಲ್ಲ ಬುನಾದಿ ಬುನಾದಿ ಅಂತ ಕರಿತೀರಿ. ಯಾವ ಭವನದ ಬುನಾದಿ ಭದ್ರವಾಗಿರುತ್ತೋ ಆ ಭವನ ಮಾತ್ರ ಬಹಳ ವರ್ಷಗಳ ಬದುಕಲಿಕ್ಕೆ ಸಾಧ್ಯವಾಗ್ತಾ ಇದೆ. ಹಾಗೆ ನಮ್ಮ ಲೌಕಿಕವಾದ ಬದುಕು ಸುಂದರವಾಗಬೇಕು, ಅಭ್ಯುದಯವನ್ನು ಪಡ್ಕೊಂಡ್ರೂ ಕೂಡ ಅಹಂಕಾರಕ್ಕೆ ಅಂಟಿಕೊಳ್ಳದ ಹಾಗೆ ನಾವು ನಿರ್ಲಿಪ್ತವಾಗಿದ್ದುಕೊಂಡು ಈ ಸಂಸಾರದ ಎಲ್ಲ ಸುಖಗಳನ್ನು ಅನುಭವಿಸಿ ಕೊನೆಗೆ ನಾವು ಸದ್ಗತಿಯನ್ನು ಪಡಿಬೇಕಾದರೆ ನಮಗೆ ಆಧ್ಯಾತ್ಮದ ಹಾಗೂ ಧರ್ಮದ ಒಂದು ಬುನಾದಿ ಅನ್ನುವಂಥದ್ದು ಅವಶ್ಯವಾಗಿ ಬೇಕಾಗ್ತಾ ಇದೆ. dharma ಅಂದ್ರೆ ಏನು? ಯಥೋಭ್ಯುದಯ ನಿಶ್ರೇಯಸ ಸಿದ್ಧಿ ಸ dharma. ಯಾವುದರ ಆಚರಣೆಯನ್ನು ಮಾಡೋಣದ್ರಿಂದ ಮನುಷ್ಯ ಇಹಲೋಕದ ಎಲ್ಲ ಭೋಗಭಾಗ್ಯಗಳನ್ನು ಪಡೀತಾನೋ, ಕೊನೆಗೆ ಜೀವನದ ಚರಮ ಲಕ್ಷ್ಯವಾಗಿರ್ತಕ್ಕಂತಹ ಮೋಕ್ಷವನ್ನು ಪಡ್ಕೊಂತಾನೋ ಅದಕ್ಕನೇ dharma dharma ಅಂತ ಕರ್ಕೊಂಬಂದಾರ. ಈ ಧರ್ಮದ ಬಗ್ಗೆ ಶ್ರೀ ಸಿದ್ಧಾಂತ ಶಿಖಾಮಣಿಯ ಧರ್ಮಾಚಾರ ಸ್ಥಳದೊಳಗೆ ಒಬ್ಬ ಮನುಷ್ಯ ನಿಜವಾಗಿ ಧಾರ್ಮಿಕ ಅಂತ ಕರೆಸಿಕೊಳ್ಬೇಕಾದ್ರೆ ಧರ್ಮದ ಲಾಂಛನಗಳನ್ನು ಧರಿಸಿದ ಮಾತ್ರಕ್ಕೆ ಧಾರ್ಮಿಕ ಅಲ್ಲ, ಆದರೆ ನಿಜವಾದ ಧರ್ಮವನ್ನು ಆಚರಿಸಬೇಕನ್ನುವಂತಹ ಒಂದು ಶ್ರೇಷ್ಠವಾದ ಮಾತನ್ನು ಹೇಳಿದ್ದಾರೆ.
ನಮ್ಮ ದೇಶದಲ್ಲಿರ್ತಕ್ಕಂಥ ವಿವಿಧ ಧರ್ಮಗಳು ಬಾಹ್ಯದಲ್ಲಿ ಕೆಲವೊಂದು ಲಾಂಛನಗಳನ್ನು ಕೊಟ್ಟಿದ್ದಾರೆ. ಅದು ಶೈವರು ಹಚ್ಚಿಕೊಳ್ತಕ್ಕಂಥ ಭಸ್ಮ ಇರ್ಬೋದು, ವೈಷ್ಣವರು ಧರಿಸ್ತಕ್ಕಂಥ ಬುಕ್ಕ ಇರ್ಬೋದು, ಶಿವಭಕ್ತರು ಧರಿಸ್ತಕ್ಕಂಥ ರುದ್ರಾಕ್ಷಿಯ ಮಾಲೆ ಇರ್ಬೋದು, ವೈಷ್ಣವರು ಧರಿಸುವಂಥ ತುಳಸಿ ಮಾಲೆ ಇರ್ಬೋದು. ಹೀಗೆ ಧರ್ಮದ ಲಾಂಛನಗಳು ಭಿನ್ನ ಭಿನ್ನವಾಗಿದ್ರೂ ಕೂಡ, ಧರ್ಮಗಳು ಕೂಡ ಹೆಸರಿಂದ ಬೇರೆ ಬೇರೆ ಕರೆಸಿಕೊಳ್ಕೊಂತ ಇದ್ರೂ ಕೂಡ, ಆ ಎಲ್ಲ ಲಾಂಛನಗಳ ಎಲ್ಲ ಧರ್ಮಗಳ ಗುರಿ ಮಾತ್ರ ಒಂದೇ ಆಗಿರುವಂಥದ್ದು. ಅದಕ್ಕೆ ಪುಷ್ಪದಂತ ಕವಿ ಮಹಿಮ್ನ ಸ್ತೋತ್ರದಲ್ಲಿ ಬಹಳ ಸುಂದರವಾಗಿ ಹೇಳಿದಾನೆ. ರುಚೀನಾಂ ವೈಚಿತ್ರ್ಯಾದ್ ರುಜು ಕುಟಿಲ ನಾನಾ ಪತಜುಷಾಂ ನೃಣಾಮೇಕೋ ಗಮ್ಯ ತ್ವಮಸಿ ಪಯಸಾ ಮರಣವ ಇವ. ಮಳೆಗಾಲದೊಳಗೆ ಮಳೆ ಬರೋ ಕಾಲಕ್ಕೆ ಭೂಮಿ ಮೇಲೆ ಬಿದ್ದಿರ್ತಕ್ಕಂಥ ನೀರು ಹಳ್ಳ ನದಿಗಳ ರೂಪದಲ್ಲಿ ಹರಿತಾ ಇರ್ತದೆ. ಅವುಗಳಿಗೆ ಹೆಸರು ನಾವು ಬೇರೆ ಬೇರೆ ಕೊಡ್ತೀವಿ. ಒಂದಕ್ಕೆ ಹಿರೇಹಳ್ಳ ಅಂತಾರ, ಒಂದಕ್ಕೆ ಇನ್ನೊಂದು ಹಳ್ಳ ಅಂತಾರ, ಒಂದಕ್ಕೆ ತೊರೆ ಹಳ್ಳ ಅಂತ ಕರೀತಾರ, ಬೆಣ್ಣೆ ಹಳ್ಳ ಅಂತ ಕರೀತಾರೆ. ನದಿಗಳಿಗೆ ಗಂಗಾ, ಯಮುನಾ ಮುಂತಾದ ಹೆಸರುಗಳನ್ನ ನೀವೆಲ್ಲ ಕೇಳ್ಕೊಂಡ್ ಬರ್ತಾ ಇದ್ದೀರಿ. ಇವೆಲ್ಲ ನದಿಗಳು ಹರಿತಾ ಹರಿತಾ ಕೊನೆಗೆ ಸೇರುವುದು ಮಾತ್ರ ಸಮುದ್ರವನ್ನೇ. ಆಕಾಶಾತ್ ಪತಿತಂ ತೋಯಂ ಯಥಾ ಗಚ್ಚತಿ ಸಾಗರಂ. ಆಕಾಶದ ಬಿದ್ದಿರ್ತಕ್ಕಂಥ ನೀರು ಕೊನೆಗೆ ಸಮುದ್ರವನ್ನೇ ಸೇರ್ತದ. ಆಕಾಶದ ಬಿದ್ದಿರ್ತಕ್ಕಂಥ ನೀರು ಸಮುದ್ರವನ್ನು ಸೇರುವುದರ ಮುಖಾಂತರ ಈ ಜಗತ್ತಿಗೊಂದು ಸಂದೇಶವನ್ನು ಕೊಡ್ತದೆ. ಆಕಾಶದಿಂದ ನೀರು ಬೇರ್ಬೇಕಾದ್ರೆ ಆಕಾಶದ ನೀರಿರಂಗಿಲ್ಲ, ನೀರಿನ ಸಾಗರ ಇರೋದು ನೀ ಸಮುದ್ರದೊಳನೆ. ಆದರೆ ಬೇಸಿಗೆಯೊಳಗೆ ಸೂರ್ಯನ ಪ್ರಖರವಾಗಿರ್ತಕ್ಕಂಥ ಬಿಸಿಲಿಗೆ ಆ ಸಮುದ್ರದ ಜಲವೆಲ್ಲ ಬಾಷ್ಪವಾಗಿ ಮೋಡವಾಗಿ ಆಕಾಶದಲ್ಲಿ ಇರ್ತದೆ.
ಸಮುದ್ರವನ್ನು ಅಗಲಿರ್ತಕ್ಕಂಥ ನೀರು ಅದು ಮೋಡಾಗ್ಯದ, ಮೇಲೆ ಆಕಾಶದಲ್ಲಿ ತೇಲಾಡ್ತಾ ಇರ್ತದ. ಆದ್ರೆ ಅದಕ್ಕೆ ಸಮಾಧಾನ ಅನ್ನುವಂಥದ್ದು ಇರಂಗಿಲ್ಲ. ಯಾವಾಗ ನಾನು ಮಳೆ ರೂಪದಲ್ಲಿ ಕೆಳಗೆ ಬಿದ್ದೇನು ಅನ್ನುವಂಥ ಭಾವದೊಳಗಿರ್ತದ, ಕೊನೆಗೆ ಅದು ನೀರಿನ ರೂಪದಲ್ಲಿ ಮಳೆಯಾಗಿ ಕೆಳಗೆ ಬೀಳ್ತದೆ. ಬಿದ್ದ ಮೇಲಾದರೂ ಬಿದ್ದ ಜಾಗದಾಗೂ ನಿಲ್ಲಂಗಿಲ್ಲ ಅದು. ಅದು ಹಾಗೆ ಓಡಲಿಕ್ಕೆ ಪ್ರಾರಂಭ ಮಾಡ್ತದೆ. ಎಷ್ಟೋ ಸಂದರ್ಭದೊಳಗೆ ವಿಜ್ಞಾನಿಗಳು ಆ ನೀರನ್ನು ತಡೀತಾರೆ, ಆಣೆಕಟ್ಟುಗಳಿಂದ ತಡೀತಾರೆ. ಆದರೆ ಹಿಂದಿನಿಂದ ಬರ್ತಕ್ಕಂಥ ನೀರಿನ ಪ್ರವಾಹ ಹೆಚ್ಚಿತ್ತು ಅಂದರೆ ಆನೆ ಕಟ್ಟನ್ನು ಕೂಡ ದಾಟಿ ಮತ್ತು ಓಡುವಂಥದ್ದು ನೀವೆಲ್ಲ ನೋಡ್ಕೊಂಡ್ಬರ್ತಾ ಇದ್ದೀರಿ. ಆ ನೀರಿನ ಓಟ ಯಾವಾಗ ನಿಲ್ಲತ್ತ ಅಂದರೆ ಹೋಗಿ ಸಮುದ್ರವನ್ನು ಸೇರಿದಾಗ ಮಾತ್ರ ನೀರಿನ ಓಟ ನಿಲ್ತದೆ. ಯಾಕೆ ನೀರು ಸಮುದ್ರವನ್ನು ಸೇರ್ತೀವಿ ಅಂದ್ರೆ ಅದು ಮೂಲ ಇರೋದೇ ಮೂಲ ಸ್ವರೂಪ ಸಮುದ್ರ. ಆ ಸಮುದ್ರ ಹೋಗಿ ಮೋಡಾದರೂ ಸಮಾಧಾನ ಇಲ್ಲ, ಮೋಡ ಹೋಗಿ ಮಳೆಯಾದರೂ ಸಮಾಧಾನ ಇಲ್ಲ, ಮಳೆ ಹೋಗಿ ಹೊಳೆಯಾದರೂ ಸಮಾಧಾನ ಇಲ್ಲ. ಅದು ಹಾಗೆ ಓಡ್ತಾ ಓಡ್ತಾ ಯಾವಾಗ ಅದು ಸಮುದ್ರವನ್ನು ಸೇರ್ತದೋ ಅವಾಗ ಅದು ನಿಶ್ಚಿಂತವಾಗಿ ಸಮಾಧಾನವಾಗಿ ತನ್ನ ಗತಿಯನ್ನು ನಿಲ್ಲಿಸ್ತದೆ. ಹಾಗೆ ನಾವೆಲ್ಲ ಜಗತ್ತಿನಲ್ಲಿ ಬಂದಿರತಕ್ಕಂಥ ಎಲ್ಲ ಜೀವರಾಶಿಗಳು ನಮ್ಮ ನಮ್ಮ ಕರ್ಮಾನುಸಾರವಾಗಿ ಒಂದಲ್ಲ ಎರಡಲ್ಲ ಎಂಬತ್ನಾಲ್ಕು ಲಕ್ಷ ಪ್ರಕಾರದ ದೇಹಗಳನ್ನು ನಾವೆಲ್ಲ ಧರಿಸಿಕೊಂತ ಅನೇಕ ಸುಖ ದುಃಖಗಳನ್ನ ನಾವೆಲ್ಲ ಅನುಭವಿಸ್ತಾ ಇರ್ತೇವೆ. ಬಂದಿರುವಂಥ ಜೀವಿಗಳು ಕ್ರಿಮಿಯಾದರೂ ಸಮಾಧಾನ ಇಲ್ಲ, ಕೀಟವಾದರೂ ಸಮಾಧಾನ ಇಲ್ಲ, ಸರೀಸೃಪವಾದರೂ ಸಮಾಧಾನ ಇಲ್ಲ, ಹುಲಿ ಕರಡಿಯಾದರೂ ಸಮಾಧಾನ ಇಲ್ಲ. ಕೊನೆಗೆಲ್ಲಕ್ಕಿಂತಲೂ ಶ್ರೇಷ್ಠವಾಗಿರ್ತಕ್ಕಂತಹ ಮನುಷ್ಯ ಜನ್ಮಕ್ಕೆ ಬಂದ ಮೇಲೆ ಕೂಡ ಅವನಿಗೆ ಸಮಾಧಾನ ಅನ್ನುವಂಥದ್ದು ಇರೋದಿಲ್ಲ. ಅದಕ್ಕೆ ಯಾವಾಗಲೂ ವ್ಯಗ್ರವಾಗಿ ಮನುಷ್ಯ ಅಲ್ಲಿ ಎಲ್ಲೇ ಸುತ್ತಾಡ್ತಾ ಇರ್ತಾನೆ, ಅದನ್ನ ಇದನ್ನು ಪಡ್ಕೊಳ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾನೆ, ಧರ್ಮವನ್ನು ಗಳಿಸ್ತಾನೆ, ಜೊತೆಗೆ ತನ್ನ ಸುಖಕ್ಕೆ ಸಾಧನವಾಗಿರ್ತಕ್ಕಂಥ ಅರ್ಥವನ್ನು ಸಂಪಾದನೆ ಮಾಡ್ತಾನೆ.
ಅಷ್ಟಕ್ಕೂ ಕೂಡ ಸಾಲಾರದೆ ಕಾಮವನ್ನು ಕೂಡ ಪಡ್ಕೊತಾನೆ. ಹೀಗೆ ಧರ್ಮ, ಅರ್ಥ, ಕಾಮಗಳನ್ನು ಪಡ್ಕೊಂಡ್ರೂ ಕೂಡ ಅವನಿಗೆ ಸಮಾಧಾನ ಅನ್ನುವಂಥದ್ದು ಇರಂಗಿಲ್ಲ. ಎಲ್ಲಿವರೆಗೆ ಆತ ಮುಕ್ತಿಯನ್ನು ಪಡೆಯೋದಿಲ್ಲೋ ಅಲ್ಲಿ ಅವನಿಗೆ ಸಮಾಧಾನ ಸಿಗಲಿಕ್ಕೆ ಸಾಧ್ಯವಾಗುವುದು. ಅದಕ್ಕೆ ಹೇಳ್ತಾರ, ಯದ್ಗತ್ವಾ ನ ನಿವರ್ತಂತೆ ತದ್ಧಾಮ ಪರಮಂ ಮಮ. ಗೀತೆಯಲ್ಲಿ ಪರಮಾತ್ಮ ಹೇಳ್ತಾನ, ಎಲ್ಲಿ ಹೋದ ಮೇಲೆ ಜೀವಾತ್ಮ ಮತ್ತೆ ಹೊಳ್ಳಿ ಬರಂಗಿಲ್ಲೋ ಅದು ನಿಜವಾಗಿರ್ತಕ್ಕಂಥ ಧಾಮ, ಪರಂಧಾಮ, ಪರಮಧಾಮ ಅಂತ ಕರೀತಾರೆ. ಸ್ವರ್ಗಕ್ಕೆ ಹೋದರೂ ಜೀವಾತ್ಮ ಹೊಳ್ಳಿ ಬರ್ತಾನೆ, ನರಕಕ್ಕೆ ಹೋದರೂ ಜೀವಾತ್ಮ ಹೊಳ್ಳಿ ಬರ್ತಾನೆ. ಇವೆರಡಕ್ಕಿಂತಲೂ ವಿಲಕ್ಷಣವಾಗಿರ್ತಕ್ಕಂಥ ಪಿತೃಲೋಕಕ್ಕೆ ಹೋದರೂ ಮತ್ತೆ ಹೊಳ್ಳಿ ಬರ್ತಾನೆ. ಆದರೆ ಹೊಳ್ಳಿ ಬಾರದೇ ಇರತಕ್ಕಂಥ ಸ್ಥಾನ ಒಂದೇ ಅಂದರೆ ಅದು ಪರಂಧಾಮ, ಅದಕ್ಕೆ ಮುಕ್ತಿ ಅಂತ ಕರೀತಾರೆ. ನಮ್ಮ ಹಳ್ಳಿಗಳೊಳಗೆ ಕೆಲವೊಂದು ಸಮಯ ತಾಯಂದಿರು ಮಕ್ಕಳ ತುಂಟಾಟಕ್ಕೆ ಬೇಸತ್ತು ಬುದ್ಧಿ ಹೇಳಿ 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 ಸಾಕಾಗಿ ಒಂದ್ಸರ ಬೈತಿರ್ತಾರೆ ಅವರು. ನೀ ತಿರುಗದ ದಾರಿಗೆ ಹೋಗಬಾರ್ದ ಅಂತಾರ, ತಿರುಗದ ದಾರಿಗೆ ಹೋಗಬಾರ್ದ ಅಂತಾರ ಅವ್ರು. ತಿರುಗದ ದಾರಿಗೆ ಹೋಗಬಾರ್ದ ಅಂದ್ರೇನು, ಮುಕ್ತಿ ಯಾಕೆ ಪಡ್ಕೋಬಾರ್ದಪ್ಪ ನನ್ನ ಹೇಳ್ದಂಗೆ ಅಂದ್ರೆ ಹೊಳ್ಳಿ ಹೊಳ್ಳಿ ಬರತಕ್ಕಂಥ ಸ್ಥಾನಕ್ಕೆ ಯಾಕೆ ಹೋಗಬಾರ್ದು ಅಂತ. ಅಂದ್ರೆ ಸಾಮಾನ್ಯವಾದ ಹಳ್ಳಿಯ ಹೆಣ್ಣು ಮಕ್ಕಳು ಕೂಡ ಬೈಗಳ ಮೂಲಕ ಬುದ್ಧಿ ಹೇಳ್ತಕ್ಕಂಥ ಒಂದು ಸಿದ್ಧಾಂತ ನಮಗೆಲ್ಲ ಕಲಿಸ್ಕೊಂಡ್ ಬಂದಿದ್ದಾರೆ. ಅದಕ್ಕೆ ಮನುಷ್ಯನಾಗಿ ಬಂದು ಧರ್ಮ ಪಡ್ಕೊಂಡ್ರು ಸಮಾಧಾನ ಇಲ್ಲ, ಅರ್ಥ ಪ್ರಾಪ್ತಿ ಮಾಡಿಕೊಂಡ್ರು ಸಮಾಧಾನ ಇಲ್ಲ, ಕಾಮ ಸುಖವನ್ನು ಪಡ್ಕೊಂಡ್ರು ಕೂಡ ಸಮಾಧಾನ ಇಲ್ಲ. ಕೊನೆಗೆ ಸಮಾಧಾನ ಸಿಗೋದು ಯಾವಾಗಪ್ಪ ಅಂದ್ರೆ ತನ್ನನ್ನು ತಾನು ತಿಳ್ಕೊಂಡು ಪರಂಧಾಮವನ್ನು ಪಡ್ಕೊಂಡಾಗ ಮಾತ್ರ ಅವನಿಗೆ ಸಮಾಧಾನ ಅಂತ ಸಿಗ್ತದೆ. ಹಾಗೆ ಆಧ್ಯಾತ್ಮ ಅನ್ನುವಂಥದ್ದು ಮನುಷ್ಯನಿಗೆ ತನ್ನ ಸ್ಥಿತಿಗೆ ಒಯ್ದು ಮುಟ್ಟಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತದೆ. ಇಂಥ ಆಧ್ಯಾತ್ಮಶಾಸ್ತ್ರವನ್ನು ತಿಳಿಸ್ತಕ್ಕಂತಹ ಅನೇಕ ದಾರ್ಶನಿಕ ಗ್ರಂಥಗಳು ನಮ್ಮ ದೇಶದಲ್ಲಿ ಇದ್ದಾವೆ. ಅದರಲ್ಲಿ ಯಾವುದೇ ಮತ ಸಿದ್ಧಾಂತಗಳನ್ನು ಖಂಡನ ಮಾಡಲಾರದೆ ಎಲ್ಲವನ್ನು ಸಮನ್ವಯಗೊಳಿಸಿ ಸಮನ್ವಯ ಸಿದ್ಧಾಂತವನ್ನು ಬೋಧಿಸಿದ್ದರಿಂದ ಸಿದ್ಧಾಂತ ಶಿಖಾಮಣಿಗೆ ಸಿದ್ಧಾಂತ ಶಿಖಾಮಣಿ ಅಂತಕ್ಕ ಹೆಸರು ಬಂದು ಸಿದ್ಧಾಂತಗಳಿಗೆ ಶಿಖಾಮಣಿ ಅಂದರೆ ಎಷ್ಟು ನಿರ್ಣಯಗಳಿದಾವೆ ಜಗತ್ತಿನಲ್ಲಿ, ಆ ಎಲ್ಲ ನಿರ್ಣಯಗಳಿಗೆ ಶಿಖಾಮಣಿ ರೂಪವಾಗಿರ್ತಕ್ಕಂಥದ್ದು ಈ ಗ್ರಂಥ. ಅದಕ್ಕೆ ಸಿದ್ಧಾಂತ ಶಿಖಾಮಣಿ ಅಂತಕ್ಕ ಹೆಸರು ಕೊಡ್ಕೊಂಡ್ಬಂದಿದ್ದಾರೆ. ಈ ಸಿದ್ಧಾಂತ ಶಿಖಾಮಣಿ ಬಗ್ಗೆ ನಾವು ಕಳೆದ ಇಪ್ಪತ್ತೆರಡು ವರ್ಷಗಳಿಂದ ಹೇಳ್ತಾ ಹೇಳ್ತಾ ಬಂದದ್ದು ನಮಗೊಂದು ಸಂತೋಷ ಏನಪ್ಪ ಅಂತಂದ್ರೆ, ಅಂದ್ರೆ ಎಷ್ಟರ ಮಟ್ಟಿಗೆ ಸಮಾಜದಲ್ಲಿ ಪರಿವರ್ತನೆ ಆಗಿದೆ ಅಂತ ಕೇಳಿದರೆ, ಒಬ್ಬ ಶಿವಾಚಾರ್ಯ ಸಾಹಿತ್ಯಕ್ಕೆ ಒಬ್ಬ ನಿರಂಜನ ಮೂರ್ತಿಗಳು ವ್ಯಾಖ್ಯಾನ ಬರೆಯುವಂಥ ಕಾಲ ಇವತ್ತು ಬಂತಲ್ಲ, ಇದು ಮತ್ತೆ ಕಾಲ ರಿಪೀಟ್ ಆಗಿದೆ ಅಂತ ನಮಗನಿಸ್ತದೆ. ಶಿವಯೋಗಿ ಶಿವಾಚಾರ್ಯರು siddhanta shikhamani ಬರೆದ ಮೇಲೆ ಮರಿತೋಂಟದಾರಿರ್ತಕ್ಕಂಥ ಒಬ್ಬ ನಿರಂಜನ ಮೂರ್ತಿಗಳು ಅದಕ್ಕೆ ಸಂಸ್ಕೃತದಲ್ಲಿ ವ್ಯಾಖ್ಯಾನವನ್ನು ಬರೆದರು. ಬರೆದು ಶಿವಯೋಗಿ ಶಿವಾಚಾರ್ಯ ಬಗ್ಗೆ ಎಷ್ಟು ದೊಡ್ಡ ಮಾತು ಹೇಳ್ತಾರಪ್ಪ ಅಂತಂದ್ರೆ, ಶಿವಯೋಗಿ ಶಿವಾಚಾರ್ಯ ಅಂದ್ರೆ ಸಾಮಾನ್ಯ ವ್ಯಕ್ತಿ ಅಲ್ಲ, ಆತ ಶಿವಯೋಗಿ ರಾಟ್ ಅಂತ ಕರೀತಾರೆ. ಅಂದ್ರೆ ಯೋಗಿ ಕುಲ ಚಕ್ರವರ್ತಿಯಾಗಿರ್ತಕ್ಕಂಥ ಶಿವಯೋಗಿ ಶಿವಾಚಾರ್ಯ ಗ್ರಂಥ ಬರೆದ ಅಂತಕ್ಕಂಥ ಮಾತನ್ನ ಒಬ್ಬ ನಿರಂಜನ ಮೂರ್ತಿಯಾದವರು ಅವರು ಹದಿನಾರನೇ ಶತಮಾನದಲ್ಲಿ ಹೇಳಿದರು. ಇವತ್ತು ಇಪ್ಪತ್ತೊಂದನೇ ಶತಮಾನದೊಳಗೆ ಸರ್ಪಭೂಷಣ ಮಠದ ಮಲ್ಲಿಕಾರ್ಜುನ ಸ್ವಾಮೀಜಿಯವರು ಎರಡನೇ ನಿರಂಜನ ಮೂರ್ತಿಗಳಾಗಿ ಇಲ್ಲಿ ವ್ಯಾಖ್ಯಾನ ಮಾಡ್ತಾರಪ್ಪ ಅಂತಂದ್ರೆ ನಾವು ಭಾಳ ಸಂತೋಷವನ್ನು ತರ್ತಕ್ಕಂಥದ್ದು. ಅದಕ್ಕೆ siddhanta shikhamani ಇದು ವೈಶ್ವಿಕ ದಾರ್ಶನಿಕ ಗ್ರಂಥ ಅನ್ನುವಂಥ ಮಾತನ್ನು ಹೇಳಿದೆ. ವಿಶ್ವದ ಎಲ್ಲರಿಗೂ ತತ್ವವನ್ನು ತಿಳಿಸ್ತಕ್ಕಂಥ ಗ್ರಂಥ ಇದು. ಅದಕ್ಕೆ ಗ್ರಂಥದ ಮಹತ್ವವನ್ನು ಜಗತ್ತಿನ ಎಲ್ಲ ಜನರಿಗೆ ತಿಳಿಸ್ಬೇಕಂತಕ್ಕಂಥ ಒಂದು ಇಚ್ಛಾ ಜಗದ್ರವರ ಮನಸ್ಸಲ್ಲಿ ಬಂದಾಗ ಬಹುತೇಕ ಯಾವ್ಯಾವ ಭಾಷೆಯಲ್ಲಿ ಅನುವಾದ ಮಾಡಿಸ್ಬೇಕಂತ ನಮಗೆ ಇಚ್ಛೆ ಆಗುತ್ತೋ ಆ ಭಾಷೆಯ ಘನ ವಿದ್ವಾಂಸರು ನಮಗೆ ದೊರೆತದ್ದು ನಮ್ಮ ಸಮಾಜದ ಪುಣ್ಯ ಅಂತ ಅರ್ಥ ಮಾಡ್ಕೋಬೇಕು.
ಜಗದ್ಗುರು ರೇಣುಕ ಭಗವತ್ಪಾದರು ಮಹಾಮಹಿಮಾಶಾಲಿಯಾದ ಅಗಸ್ತ್ಯ ಮಹರ್ಷಿಯನ್ನು ನಿಮಿತ್ತ ಮಾಡಿಕೊಂಡು ಜಗತ್ತಿನ ಸಮಸ್ತ ಮಾನವರಿಗೆ ಬೋಧೆ ಮಾಡಿರುವಂತಹ ಅಪೂರ್ವವಾದ ಗ್ರಂಥವೇ ಶ್ರೀ siddhanta shikhamani. ಈ ಗ್ರಂಥದ ಒಂದೊಂದು ಸ್ಥಳಗಳನ್ನು ನೀವೆಲ್ಲ ಶ್ರವಣ ಮಾಡ್ತಾ ಬಂದು, ಏನಿದು ಪ್ರಾಣಾನುಗ್ರಹ ಅಂದರೆ, ಪ್ರಾಣಾನುಗ್ರಹ ಅನ್ನುವಂಥ ಶಬ್ದದೊಳಗೆ ಎರಡು ಪದಗಳದಾವ.
ಒಂದನೇದು ಪ್ರಾಣ, ಎರಡನೇದು ಅನುಗ್ರಹ. ಎರಡು ಪದಗಳು ಕೂಡಿಕೊಂಡಾಗಿರ್ತಕ್ಕಂಥ ಪದ ಇದು ಪ್ರಾಣ ಅನುಗ್ರಹ ಅಂತಕ್ಕಂಥದ್ದು. ಇದರಲ್ಲಿ ಎರಡೂ ಪದಗಳ ಬಗ್ಗೆ ನಾವು ಸ್ವಲ್ಪ ವಿಚಾರ ಮಾಡಬೇಕು. ಆಮೇಲೆ ಸಂಯುಕ್ತವಾದ ಪದದ ಅರ್ಥ ಏನಾಗುತ್ತೆ ಅನ್ನುವಂಥದ್ದನ್ನು ಕೂಡ ನಾವೆಲ್ಲ ತಿಳ್ಕೊಳ್ಳೋದು ಬಹಳ ಮುಖ್ಯವಾಗಿರುವಂಥದ್ದು. ಮೊದಲನೇದು ಪ್ರಾಣ ಅನ್ನುವಂಥದ್ದು. ಪ್ರಾಣ ಅಂದ್ರೇನು? siddhanta shikhamani ಬರೀತಾರೆ, ಪ್ರಾಣ ಏವ ಮನುಷ್ಯಾಣಾಂ ದೇಹಧಾರಣ ಕಾರಣ. ನಮ್ಮೊಳಗಿರ್ತಕ್ಕಂಥ ಜೀವಾತ್ಮ ಈ ದೇಹವನ್ನು ಹಿಡ್ಕೊಂಡು ಅದಾನ ಅಂದರೆ ಅದಕ್ಕೇನು ಕಾರಣ ಅಂದ್ರೆ ನಾವು ಉಸಿರಾಡಿಸುವಂಥ ಪ್ರಾಣವೇ ಕಾರಣ. ಪ್ರಾಣ ಏವ ಮನುಷ್ಯಾಣಾಂ ದೇಹಧಾರಣ ಕಾರಣ. ನಾವು ಎಷ್ಟು ದಿವಸ ದೇಹವನ್ನು ಧರಿಸಿಕೊಂಡಿರ್ತೀವಿ ಅಂದರೆ ಎಲ್ಲಿವರೆಗೆ ಪ್ರಾಣ ನಮ್ಮ ದೇಹದಲ್ಲಿ ಸಂಚಾರ ಮಾಡುತ್ತಾ ಇರುತ್ತೆ ಅಲ್ಲಿವರೆಗೆ ದೇಹವನ್ನು ಧರಿಸಿಕೊಂಡಿರಲಿಕ್ಕೆ ಸಾಧ್ಯ. ಪ್ರಾಣ ಒಂದು ವೇಳೆ ದೇಹವನ್ನು ಬಿಟ್ಟು ಹೋಯಿತು ಅಂದರೆ ನಾವು ಕೂಡ ದೇಹವನ್ನು ಬಿಟ್ಟು ಹೋಗುವಂಥ ಅನಿವಾರ್ಯವಾದ ಪರಿಸ್ಥಿತಿ ಅನ್ನುವಂಥದ್ದು ಬರ್ತದೆ. ಉಪನಿಷತ್ತಿನೊಳಗೆ ಒಂದು ಬಹಳ ಸುಂದರವಾದ ಕಥೆ ಬರ್ತದೆ. ದೇಹದಲ್ಲಿರ್ತಕ್ಕಂಥ ಎಲ್ಲ ಇಂದ್ರಿಯಗಳು ಒಮ್ಮೆ ಕಲಹ ಮಾಡಿದ್ವು, ಜಗಳ ಮಾಡೋಕ್ಕೆ ಪ್ರಾರಂಭ ಮಾಡಿದ್ವು. ಕಣ್ಣಂತದ ನಾ ಶ್ರೇಷ್ಠ ಅಂತದ, ಕಿವಿ ಅಂತದ ನೀ ನಾ ಶ್ರೇಷ್ಠ ಅಂತ ಕಿವಿ ಅಂತದ, ನಿಮ್ಮಿಬ್ಬರಿಗಿಂತಲೂ ನಾ ಶ್ರೇಷ್ಠ ಅಂತ ತಿಳ್ಕೊಂಡು ಕಾಲಂತದ, ಎಲ್ಲಕ್ಕಿಂತ ಶ್ರೇಷ್ಠ ಕೈ ಅಂತ ತಿಳ್ಕೊಂಡು ಕೈ ಹೇಳ್ತದ. ಹೀಗೆ ಒಂದ ಮನೆಯಲ್ಲಿರ್ತಕ್ಕಂಥ ಜನರು ಪರಸ್ಪರ ಕಲಹ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದರೆ ಹೆಂಗ ಮನೆ ಪರಿಸ್ಥಿತಿ ಆಗುತ್ತೋ ಹಾಗ ದೇಹದಲ್ಲಿರ್ತಕ್ಕಂಥ ಎಲ್ಲ ಇಂದ್ರಿಯಗಳು ನಾಹಮೇವ ಜ್ಯೇಷ್ಠ ಅಹಮೇವ ಶ್ರೇಷ್ಠ, ನಾನೇ ಜ್ಯೇಷ್ಠ ನಾನೇ ಶ್ರೇಷ್ಠ ಅಂತ ತಿಳ್ಕೊಂಡು ಪರಸ್ಪರ ಕಲಹ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಮನ್ಯಾಗ ಎದ್ದವರೆಲ್ಲರೂ ಜಗಳ ಮಾಡಕ್ಕೆ ಹತ್ತಾರ, ಅದ ನಿರ್ಣಯ ಯಾರು ಮಾಡಬೇಕು? ಅವಾಗ ಎಲ್ಲ ಇಂದ್ರಿಯಗಳು ಸೇರಿಕೊಂಡು ಈ ದೇಹವನ್ನು ರಚನಾ ಮಾಡಿರ್ತಕ್ಕಂಥ ಬ್ರಹ್ಮನ ಕಡೆ ನಾವೆಲ್ಲ ಹೋಗೋಣ. ಬ್ರಹ್ಮ ಯಾರು ಶ್ರೇಷ್ಠ ಅಂತಾರೋ ಅದನ್ನು ನಾವೆಲ್ಲರೂ ಮಾನ್ಯ ಮಾಡೋಣ ಅಂತಕ್ಕಂಥ ಒಂದು ನಿರ್ಣಯಕ್ಕೆ ಬರ್ತಾರೆ. ಅವಾಗ ಬ್ರಹ್ಮದೇವರ ಹತ್ರ ಹೋಗಿ ನಮ್ಮೆಲ್ಲರಲ್ಲಿ ಎಲ್ಲಕ್ಕಿಂತಲೂ ಶ್ರೇಷ್ಠ ಯಾರು ಹೇಳ್ರಿ ಅಂತ ತಿಳ್ಕೊಂಡು ಕೇಳಿದಾಗ ಬ್ರಹ್ಮಂತನ ನಾ ಏನಾದರೂ ನಿರ್ಣಯ ಮಾಡಿದರೆ ಯಾರ ಪರವಾಗಿ ನಿರ್ಣಯ ಕೊಡ್ತೇನೋ ಅವರು ಖುಷಿ ಆಗ್ಬೋದು, ಆದರೆ ಉಳಿದವರೆಲ್ಲರೂ ಕೂಡ ನನ್ನ ಮೇಲೆ ನೀವೆಲ್ಲ ಅಪ್ರಸನ್ನರಾಗುವಂಥ ಕಾರಣ ಬರೋದು. ಅದಕ್ಕೆ ನಿಮ್ಮ ಜಗಳವನ್ನು ನಾ ನಿರ್ಣಯ ಮಾಡೋಂಗಿಲ್ಲ. ಆದರೆ ಒಂದು ನಿಮಗೊಂದು ಪ್ರಕ್ರಿಯೆಯನ್ನು ಹೇಳ್ತೇನೆ, ಅದರಿಂದ ನೀವೇ ನೀವೇ ನಿರ್ಣಯ ಮಾಡ್ಕೊಳ್ಲಿಕ್ಕೆ ಬರ್ತದ ಅಂತ ಹೇಳ್ತಾನೆ. ಏನು ಮಾಡಬೇಕು ಅಂತಂದ್ರೆ ಬ್ರಹ್ಮ ಹೇಳ್ತಾನೆ, ನೀವೆಲ್ಲರೂ ದೇಹದಲ್ಲಿರ್ತಕ್ಕಂಥವ್ರು ಒಬ್ಬೊಬ್ಬರೇ ಒಬ್ಬೊಬ್ಬರಾಗಿ ದೇಹವನ್ನು ಬಿಟ್ಟು ಹೋಗ್ರಿ, ಕೆಲವು ದಿವಸ ಹೊರಗಿರ್ರಿ, ಆಮೇಲೆ ಬಂದು ಉಳಿದವ್ರನ್ನ ಕೇಳ್ರಿ. ನೀ ಬೇಕು ಅನಿಸಿದ್ರೆ ನೀ ಶ್ರೇಷ್ಠ ಅನಿಸ್ಕೊಂತಿ, ನೀ ಇಲ್ಲಪ್ಪ ಅಂದ್ರೆ ನೀನು ಶ್ರೇಷ್ಠ ಆಗೋದಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾನೆ.